ಕಂಕಣವಾಡಿ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕಣವಾಡಿ ಪಟ್ಟಣದ ಶ್ರೀ ಹಾಲಸಿದ್ದೇಶ್ವರ ಮತ್ತು ವಿಠ್ಠಲದೇವರ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬುಧವಾರ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರವಿವಾರ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಜೃಂಭಣೆಯಿಂದ ಜರುಗುವುದು ಎಂದು ಮಾಜಿ ಸದಸ್ಯ ಡಾಕ್ಟರ್ ಗೋಪಾಲ್ ಪೂಜಾರಿ ಹೇಳಿದರು. ಜಾತ್ರೆ ನಿಮಿತ್ತವಾಗಿ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಓಪನ್ ಟಗರಿನ ಕಾಳಗ, ನಾಲ್ಕು ಹಲ್ಲಿನ ಟಗರಿನ ಕಾಳಗ, ಎರಡು ಹಲ್ಲಿನ ಟಗರು ಕಾಳಗ, ಹಾಲಲ್ಲಿ ಟಗರಿನ ಕಾಳಗ, ನಾಲ್ಕು ರೀತಿಯ ಟಗರಿನ ಕಾಳಗ ಏರ್ಪಡಿಸಲಾಗುವುದು. ಬುಧವಾರದಿಂದ ರವಿವಾರವರೆಗೆ ಪಲ್ಲಕ್ಕಿ ಸೇವಾ ನಡೆಯುವುದು ಮತ್ತು ಶನಿವಾರ ಹದಿಮೂರರಂದು ಮಹಾ ನೈವೇದ್ಯ ಹಾಗೂ ವಾಲಗ ಕೂಡುವುದು. ರವಿವಾರ ಹದಿನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹರಿಹರಿಯುವುದು ಮೂಲಕ ಶ್ರೀ ಹಾಲಸಿದ್ದೇಶ್ವರ ಮತ್ತು ವಿಠ್ಠಲ ದೇವರ ಜಾತ್ರೆಯು ಮುಕ್ತಾಯವಾಗುವುದು ಎಂದು ಹೇಳಿದರು. ವರದಿ ವಿಠಲ್ ಭಜಂತ್ರಿ, ಫಸ್ಟ್ ನ್ಯೂಸ್, ರಾಯಬಾಗ್.
ಹಾಲಸಿದ್ದೇಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕಣವಾಡಿಯ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹಾಲಸಿದ್ದೇಶ್ವರ ಹಾಗೂ ವಿಠ್ಠಲ ದೇವರ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಜಾತ್ರೆಯು ದಿನಾಂಕ ಹತ್ತು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾಲ್ಕು ನಾಲ್ಕು ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಮೊದಲನೆಯದಾಗಿ ಕರಿ ಕಟ್ಟುವ ಮೂಲಕ ಜಾತ್ರಾ ಪ್ರಾರಂಭೋತ್ಸವವನ್ನು ಮಾಡಿ ಹತ್ತನೇ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಂದು ಕರಿ ಕಟ್ಟುವ ಮೂಲಕ ನ ಜಾತ್ರಾ ಪ್ರಾರಂಭವಾಗಿ ಅಲ್ಲಿಂದ ಪಲ್ಲಕ್ಕಿ ಉತ್ಸವ ಪ್ರ ಪ್ರತಿ ದಿವಸ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗುತ್ತದೆ.
ಪಲ್ಲಕ್ಕಿ.
ಅದರಂತೆ ಶುಕ್ರವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಟಗರಿನ ಕಾದಾಟವನ್ನು ಟಗರಿನ ಮೇಳದ ಟಗರಿನ ಮೇಯಿಸುವ ಕುರಿಗಾಯಿಗಳು ಹಮ್ಮಿಕೊ ಹಮ್ಮಿಕೊಂಡಿರ್ತಾರೆ. ಈ ವರ್ಷವೂ ಕೂಡ ಟಗರಿನ ಕಾದಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಶನಿವಾರ ಹದಿಮೂರು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಹಾ ನೈವೇದ್ಯ ಇದು ಪ ಮಹಾ ನೈವೇದ್ಯ ಇರು ಇರುತ್ತದೆ. ಅದರಂತೆ ಅದೇ ದಿವಸ ರಾತ್ರಿ ಹೊರ ಹೊರಗೆ ಹೊರ ಸುತ್ತಮುತ್ತಲಿನ ಬೇರೆ ಹಳ್ಳಿಯ ವಾಲಗ ಕೂಡುವುದು, ಅದರಂತೆ ಡೊಳ್ಳಿನ ಮೇಳಗಳು ಕೂಡಿ ಆ ದಿವಸ ಹಾಡಿನ ಹಾಡಿನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿರುತ್ತದೆ. ಮರ ಮರನೇ ದಿವಸ ಹದಿನಾಲ್ಕನೇ ತಾರೀಕು ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯುವ ಮೂಲಕ ಜಾತ್ರಾ ಮಹೋತ್ಸವವನ್ನು ಮುಕ್ತಾಯಗೊಳಿಸಲಾಗುವುದು. ಅದೇ ದಿವಸ ಹನ್ನೆರಡರಿಂದ ಸಾಯಂಕಾಲವರೆಗೆ ಮಹಾಪ್ರಸಾದ ಏರ್ಪಡಿಸಲಾಗಿರುತ್ತದೆ. ಈ ಈ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ನಡಿ ನಡೀತಾ ಬಂದಿದೆ. ಈ ಸಲನೂ ನಡೀತಾ ಇದೆ. ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಹೇಳುವುದೇನೆಂದರೆ, ಈ ವರ್ಷವೂ ಕೂಡ ಎಲ್ಲರೂ ಅತಿ ವಿಜೃಂಭಣೆಯಿಂದ ನಮ್ಮ ಕಂಕಣವಾಡಿ ಪಟ್ಟಣದ ಹಾಲಸಿದ್ದೇಶ್ವರ ಜಾತ್ರೆಗೆ ಆಗಮಿಸಿ ತಾವು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಈ ಮೂಲಕ ತಮಗೆಲ್ಲರಿಗೂ ಹೇಳ್ತೇನೆ.
ಈಗ
ಈಗ ಕಾರ್ಯಕ್ರಮ ಇಟ್ಕೊಂಡ್ರಿ, ಕಾರ್ಯಕ್ರಮ ಏನು ಪ್ರೈಸ್ ಕೊಡ್ಬೇಕಂತ ನಿಮ್ಮ ಕಡೆಯಿಂದ ಟಗರಿನ
ಹಾಂ, ಪ್ರತಿ ವರ್ಷ ಏನಿದೆ ಕುರಿಗಾಯಿಗಳು ಎಲ್ಲ ನಮ್ಮ ಊರಿನ ಎಲ್ಲ ಒಂದು ಕಮಿಟಿ ಮಾಡಿಕೊಂಡು ಪ್ರತಿ ವರ್ಷದಂತೆ ಅವರು ಓಪನ್ ಟಗರಿನ ಕಾದಾಟ ಹತ್ತು ಸಾವಿರದ ಒಂದು, ಎರಡನೇ ಬಹುಮಾನ ಏಳು ಸಾವಿರದ ಒಂದು, ತೃತೀಯ ಬಹುಮಾನ ಐದು ಸಾವಿರದ ಒಂದು ಇರುತ್ತದೆ. ಪ್ರತಿ ವರ್ಷ ಇದೇ ಥರನಾಗಿ ಅವರು ಇಟ್ಕೊಂಡ ಬಂದಿದ್ದಾರೆ. ಅದರಂತೆ ನಾಲ್ಕು ಹಲ್ಲಿನ ಟಗರಿನ ಕಾದಾಟ ನಾಲ್ಕು ಸಾವಿರದ ಒಂದು ಪ್ರಥಮ ಬಹುಮಾನ, ಮೂರು ಸಾವಿರದ ಒಂದು ಬ ದ್ವಿತೀಯ ಬಹುಮಾನ, ಎರಡು ಸಾವಿರದ ಒಂದು ತೃತೀಯ ಬಹುಮಾನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಎರಡು ಹಲ್ಲಿನ ಟಗರಿನ ಕಾದಾಟ ಮೂರು ಸಾವಿರದ ಐದುನೂರ ಒಂದು, ಎರಡು ಸಾವಿರದ ಒಂದು, ಹದಿನೈದು ನೂರ ಒಂದು ಈ ರೀತಿಯಾಗಿ ಕ್ರಮೇಣವಾಗಿ ಟ ಕ ಬಹುಮಾನ ಇರುತ್ತದೆ. ಅದೇ ರೀತಿ ಹಾಲಲ್ಲಿ ಟಗರಿನ ಕಾದಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ಮೂರು ಸಾವಿರದ ಒಂದು, ಎರಡು ಸಾವಿರದ ಒಂದು, ಹದಿನೈದು ನೂರ ಒಂದು ಈ ಈ ರೀತಿಯಾಗಿ ಬಹುಮಾನವನ್ನು ಕೊಡೆ ಮಾಡಿರ್ತಾರೆ. ಪ್ರತಿ ವರ್ಷದಂತೆ ಎಲ್ಲ ಹಾಲಸಿದ್ದೇಶ್ವರ ಜಾತ್ರೆಗೆ ಪ್ರತಿ ವರ್ಷ ಜಾತ್ರೆ ಇದ್ದಾಗ ಸುತ್ತಮುತ್ತಲಿನ ಕುರಿಗಾಯಿಗಳು ಹುಮ್ಮಸ್ಸಿನಿಂದ ಬಂದು ತಮ್ಮ ಟಗರಿನ ಪ್ರದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ. ಅದೇ ರೀತಿ ಈ ವರ್ಷನೂ ಕೂಡ ಪ್ರತಿ ವರ್ಷಕ್ಕಿಂತ ಹೆಚ್ಚಿಗೆ ಟಗರಿನ ಟಗರುಗಳು ಎಲ್ಲ ರೀತಿಯ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸುವ ಭಾಗವಹಿಸಲು ಉತ್ಸುಕರಾಗಿದ್ದಾರೆ. ಈಗ ಆಲ್ರೆಡಿ ಎಲ್ಲರೂ ತಮ್ಮ ತಮ್ಮ ಬೇರೆಯವರ ಟಗರಿನಗಳನ್ನ ಹೆಸರನ್ನು ನೋಂದಾಯಿಸಿದ್ದಾರೆ. ಈ ಸಲನೂ ಅತಿ ವಿಜೃಂಭಣೆಯಿಂದ ಟಗರಿನ ಕಾದಾಟವನ್ನು ಮಾಡಲಾಗುವುದೆಂದು ಈ ಮೂಲಕ ತಮಗೆಲ್ಲರಿಗೂ ಹೇಳ್ತೀನಿ.
ಸುಮಾರು ಎಷ್ಟು ಟಗರುಗಳು ಕೊಡ್ಬೋದು?
ಸುಮಾರು ಎಲ್ಲ ಎಲ್ಲ ಕೆಟಗರಿ ಒಳಗೂ ಈಗ ನಾಲ್ಕು ನಾಲ್ಕು ರೀತಿಯಾಗಿ ಸ್ಪರ್ಧೆ ಮಾಡೋದ್ರಿಂದ ಐವತ್ತರಿಂದ ನೂರು ತನಕ ಟಗರುಗಳು ಕೂಡಬಹುದು. ಪ್ರತಿ ವರ್ಷ ಅಷ್ಟು ಕುಡಿ ಇರ್ತಾವೆ. ಅತಿ ವಿಜೃಂಭಣೆಯಿಂದ ಈ ಕಂಕಣವಾಡಿಯಲ್ಲಿ ಟಗರಿನ ಕಾದಾಟ ಹಮ್ಮಿಕೊಳ್ಳಲಾಗ್ತದೆ ಪ್ರತಿ ವರ್ಷ. ಈ ಸುತ್ತಮುತ್ತಲ ಹಳ್ಳಿ ಹಳ್ಳಿಯ ಒಳಗೆ ನೋಡ್ಬೇಕಂದ್ರೆ ಕ ಟಗರಿನ ಕಾದಾಟದಲ್ಲಿ ಕ ಕಂಕಣವಾಡಿಯ ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಹೆಚ್ಚಿಗೆ ಆಗ್ತಾನೆ ಹೊಂಟಿದೆ. ಈ ವರ್ಷನೂ ಕೂಡ ಪ್ರತಿ ವರ್ಷಕ್ಕಿಂತ ಹೆಚ್ಚಾಗಿ ಆಗ್ತಿದೆ ಅನ್ನೋದೊಂದು ಒಂದು ಆಶಾಭಾವನೆ ಇದೆ.